One and only by elections. ಇಷ್ಟು ದಿನ ಒಂದು ದೊಡ್ಡ ಹೀಟ್ ವೇವ್ ಅನ್ನೋದು ಕ್ರಿಯೇಟ್ ಆಗ್ಬಿಟ್ಟಿತ್ತು. ಒಂದ್ ಕಡೆ CP Yogeshwar ಅವರು ನಾನೇ NDA candidate, ನಾನೇ NDA candidate, ನಾನೇ ನಿಂದ್ರೋದು ಅಂತ ಹೇಳಿ ತೊಡೆ ತಟ್ಟಿ ತೀರ್ಮಾನ ಮಾಡಿಬಿಟ್ಟಿದ್ರು. ಆದರೆ CP Yogeshwar ಅವರಿಗೆ ಟಿಕೆಟ್ ಕೊಡೋದಕ್ಕೆ ಎಲ್ಲೋ ಕುಮಾರಸ್ವಾಮಿ ಅವರಿಗೆ ಇಷ್ಟ ಇರಲಿಲ್ಲ ಅಂತ ಕಾಣಿಸುತ್ತೆ. ಅದು ಯಾಕೆ ಏನು ಅನ್ನುವಂತಹ ರೀಸನ್ಸ್ ಇವತ್ತಿನ ತನಕ ಗೊತ್ತಾಗಿಲ್ಲ. DK Suresh ಅವರು ಆದ್ರೂ ಚನ್ನಪಟ್ಟಣದ ಬೈ ಎಲೆಕ್ಷನ್ಸ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಲೆಕ್ಷನ್ ನಿಲ್ತಾರೆ ಅನ್ನುವಂತಹ ಮಾತುಕತೆಗಳು ಕೂಡ ಕೇಳಿಬಂತು. ಯಾಕಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಸೋತಿದ್ರಲ್ಲ ಲೋಕಸಭಾ ಚುನಾವಣೆಯಲ್ಲಿ, ಯಾವುದು ಎಕ್ಸಿಕ್ಯೂಟ್ ಆಗಲಿಲ್ಲ. ಯಾರು ಏನ್ ಅನ್ಕೊಂಡ್ರೆ ಅದು ಯಾವುದು ಎಕ್ಸಿಕ್ಯೂಟ್ ಆಗಲಿಲ್ಲ. ಏನ್ರಿ, ಎಲ್ಲಿ ಅಧಿಕಾರ ಸಿಗುತ್ತೆ ಅಂತ ಗೊತ್ತಾಗುತ್ತೋ ಅಲ್ಲಿ ಜಂಪ್ ಮಾಡ್ತಾನ ಆ ಮನುಷ್ಯ, ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿ ಹೋಗ್ತಾರ ಆ ಮನುಷ್ಯ. ನಿಖಿಲ್ ಕುಮಾರಸ್ವಾಮಿ ಅವರು ಹೇಳ್ತಾ ಇದ್ರು, ನಾನು ಆಕ್ಸಿಡೆಂಟಲ್ ಕ್ಯಾಂಡಿಡೇಟ್. ಕುಮಾರಸ್ವಾಮಿ ಅವರು ಗೆದ್ದಿದ್ದರೆ ಸ್ಟೇಟ್ ಪಾಲಿಟಿಕ್ಸ್ ನಲ್ಲಿ JDS ಅನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕದಲ್ಲಿ ರೂಲ್ ಅನ್ನು ಮಾಡ್ತಿದ್ರು. ತಾವು ಸೆಂಟ್ರಲ್ ಪಾಲಿಟಿಕ್ಸ್ ಹೋಗಿ ಸ್ಟೇಟ್ ಪಾಲಿಟಿಕ್ಸ್ ಅಲ್ಲಿ ಮಗನನ್ನು ಕೂಡಿಸಬೇಕು ಅನ್ನುವ ಲೆಕ್ಕಾಚಾರವನ್ನ ಹಾಕಿದ್ರು. ಆ ಲೆಕ್ಕಾಚಾರ ಉಲ್ಟಾ ಆಯಿತು, ಅದು ಎಕ್ಸಿಕ್ಯೂಟ್ ಆಗಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಿದ ಮೇಲೆ what next, ಮುಂದೇನು? ಈ ಕಡೆ ಸಿನಿಮಾ ಇದೆನಾ? ನೋ. ಮಾಡಿದ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆನಾ? ನೋ. ಏನ್ ಪಾಲಿಟಿಕ್ಸ್ ನಿಖಿಲ್ ಮ್ಯಾಚ್ ಆಗ್ತಾ ಇಲ್ವೋ ಅಥವಾ ನಿಖಿಲ್ ಅವರೇ ಪಾಲಿಟಿಕ್ಸ್ ಮ್ಯಾಚ್ ಆಗ್ತಾ ಇಲ್ವೋ, don't know, ಗೊತ್ತಿಲ್ಲ. ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿರುವಂತಹ ಚಲುವನಾರಾಯಣ ಸ್ವಾಮಿ ಅವರು ಟೀಕೆಯನ್ನು ಮಾಡಿದ್ದಾರೆ. ಅಲ್ರಿ, ಮಗನ ಸೋಲ್ ಇಟ್ಕೊಂಡು ಅದು ಹೆಂಗ್ರಿ ಸಮಾವೇಶ ಮಾಡ್ತೀರಿ? ಏನ್ ನಿಮ್ಮ ಮಗ ಹೆಂಗ್ ಸೋತ ಅಂತೇಳಿ ಆ ಸಮಾವೇಶದಲ್ಲಿ ಕಾರಣ ಕೊಡ್ತೀರಾ? ಏನಂದ್ರು ದೇವೇಗೌಡರು? ಈ ಸರ್ಕಾರವನ್ನ ಕಿತ್ತೊಗಿತೀನಿ ಅಂತ ಹೇಳಿದ್ರು. ಬಟ್ what ever, ಮಂಡ್ಯದಲ್ಲಿ ದೊಡ್ಡ ಪ್ರಮಾಣದ JDS ನ ಸಮಾವೇಶ ನಡೀಲಿಕ್ಕಿದೆ. ಅದರೆಲ್ಲದರ ಜೊತೆ ಚಲುವನಾರಾಯಣ ಸ್ವಾಮಿ ಇನ್ನೊಂದು ಬಾಂಬನ್ನು ಹಾಕಿದ್ದಾರೆ. ಏನು ಅಂತಂದ್ರೆ, ಮಂಡ್ಯದಲ್ಲಿ ಒಟ್ಟು 7 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳನ್ನು ನಾವು ಗೆದ್ದಿದ್ದೀವಿ, ಮುಂದಿನ ದಿನಗಳಲ್ಲಿ 7ಕ್ಕೆ 7 ಗೆಲ್ತೀವಿ. ನಮಸ್ಕಾರ, ಸಮಗ್ರ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ರೀನಿವಾಸ್ ವೈದ್ಯ. ಕರ್ನಾಟಕದಲ್ಲಿ ಇಷ್ಟು ದಿನ ಒಂದು ದೊಡ್ಡ ಅಲೆ ಅಂತಕ್ಕಂಥದ್ದು, ದೊಡ್ಡ ಬಿರುಗಾಳಿ ಅಂತಕ್ಕಂಥದ್ದು ಇಷ್ಟು ದಿನ ಕಾಣಿಸ್ಕೊಂಡು ಮರೆಯಾಯಿತು. ಅದು ಯಾವುದು ಅಂತ ಕೇಳಿದ್ರೆ one and only by elections. ಇಷ್ಟು ದಿನ ಒಂದು ದೊಡ್ಡ ಹೀಟ್ ವೇವ್ ಅನ್ನೋದು ಕ್ರಿಯೇಟ್ ಆಗ್ಬಿಟ್ಟಿತ್ತು. ಹೌದು, ಒಟ್ಟಾರೆಯಾಗಿ 3 ವಿಧಾನಸಭಾ ಕ್ಷೇತ್ರದಲ್ಲಿ ಉಪಚುನಾವಣೆ ಅಂತಕ್ಕಂಥದ್ದು ಜರುಗಿತು. ಅಲ್ಲಿ ಯಾರೋ ಒಬ್ಬರು ಶಾಸಕರಿದ್ರು. ಆ ಶಾಸಕರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದ ಕಾರಣ ಅಲ್ಲಿ ಆ ಶಾಸಕರ ಸ್ಥಾನಗಳು ಖಾಲಿ ಉಳ್ಕೊಂಡಿತ್ತು. ಅದಕ್ಕಾಗಿ ಬೈ ಎಲೆಕ್ಷನ್ಸ್ ಆಯಿತು. ನಿಮಗೆಲ್ಲ ಗೊತ್ತಿರೋ ಹಾಗೆ ಸಂಡೂರು ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು, ಅಥವಾ ಶಿಗ್ಗಾವಿ ವಿಧಾನಸಭಾ ಕ್ಷೇತ್ರ ಆಗಿರ್ಬೋದು ಮತ್ತು ಚನ್ನಪಟ್ಟಣದ ವಿಧಾನಸಭಾ ಕ್ಷೇತ್ರ, ಈ 3 ವಿಧಾನಸಭಾ ಕ್ಷೇತ್ರಗಳಲ್ಲಿ ಬೈ ಎಲೆಕ್ಷನ್ಸ್ ಅಂತಕ್ಕಂಥದ್ದಾಯ್ತು. 3 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ಕಾಂಗ್ರೆಸ್ ಬಹಳ ಭರ್ಜರಿ ಗೆಲುವನ್ನ ಕಂಡುಕೊಳ್ಳುತ್ತು. ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ನಮ್ಮದೇ ಗೆಲುವು ಅನ್ನುವಂತಹ ಒಂದು ಭರವಸೆ ಇತ್ತು. ಆ ಭರವಸೆ 101% ಸುಳ್ಳು ಆಗೇ ಬಿಡ್ತು. ಒಂಥರ ಏನೋ ಬಿಜೆಪಿ ಅವರಿಗೆ ಓವರ್ ಕಾನ್ಫಿಡೆನ್ಸ್ ಇತ್ತು ಅಂತ ಕಾಣಿಸುತ್ತೆ, what ever. ಆದ್ರೆ ಔಟ್ ಆಫ್ ಈ 3 ಕ್ಷೇತ್ರಗಳ ಪೈಕಿ ಬಹಳ ಸ್ಟ್ರಾಂಗ್ ಆಗಿ, ಬಹಳ ಜೋರಾಗಿ ಸದ್ದು ಮಾಡಿದಂತಹ, ಬಹಳ ದೊಡ್ಡ ಅಲೆಯನ್ನ ಎಬ್ಬಿಸಿದಂತಹ ಕ್ಷೇತ್ರ ಅಂತಂದ್ರೆ ಚನ್ನಪಟ್ಟಣ ಕ್ಷೇತ್ರ. ಚನ್ನಪಟ್ಟಣದಲ್ಲಿ ಈ ಹಿಂದೆ ಕುಮಾರಸ್ವಾಮಿ ಶಾಸಕರಾಗಿ ಕೆಲಸ ಮಾಡಿದ್ರು. ತದನಂತರದಲ್ಲಿ ಶಾಸಕ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟು ಅದಾದ ಮೇಲೆ ಲೋಕಸಭಾ ಚುನಾವಣೆಗೆ ಸ್ಪರ್ಧೆ ಮಾಡಿದರು. ಲೋಕಸಭಾ ಚುನಾವಣೆಯಲ್ಲಿ ಭರ್ಜರಿ ಗೆಲುವು ಕಂಡಂತ ಕುಮಾರಸ್ವಾಮಿ ಅವರು ಇವತ್ತಿನ ದಿನಕ್ಕೆ ಕೇಂದ್ರ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಅಲ್ಲಿ ಯಾರು ಬರ್ತಾರೆ ಬೈ ಎಲೆಕ್ಷನ್ಸ್ ಅಲ್ಲಿ, ಯಾರು ಕ್ಯಾಂಡಿಡೇಟ್ ಆಗ್ತಾರೆ ಅನ್ನುವಂತಹ ಗುಸುಗುಸುಗಳಿತ್ತು. ಒಂದ್ ಕಡೆ CP Yogeshwar ಅವರು ನಾನೇ NDA candidate, ನಾನೇ NDA candidate, ನಾನೇ ನಿಂದ್ರೋದು ಅಂತ ಹೇಳಿ ತೊಡೆ ತಟ್ಟಿ ತೀರ್ಮಾನ ಮಾಡಿಬಿಟ್ಟಿದ್ರು. ಆದ್ರೆ CP Yogeshwar ಅವರಿಗೆ ಟಿಕೆಟ್ ಕೊಡೋದಕ್ಕೆ ಎಲ್ಲೋ ಕುಮಾರಸ್ವಾಮಿ ಅವರಿಗೆ ಇಷ್ಟ ಇರಲಿಲ್ಲ ಅಂತ ಕಾಣಿಸುತ್ತೆ. ಅದು ಯಾಕೆ ಏನು ಅನ್ನುವಂತಹ ರೀಸನ್ಸ್ ಇವತ್ತಿನ ತನಕ ಗೊತ್ತಾಗಿಲ್ಲ. ಒಂದು ಎಕ್ಸಾಕ್ಟ್ ರೀಸನ್ ಬೇಕಲ್ಲ CP Yogeshwar ಅವರಿಗೆ ಟಿಕೆಟ್ ಕೊಡೋದು ಬೇಡ ಅಂತ ಹೇಳಿ. ನೋಡಿ, ಇವರು ಬಿಜೆಪಿಯವರು JDS ಅವರ ಜೊತೆ ಮೈತ್ರಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೈತ್ರಿ ಮಾಡ್ಕೊಂಡ ಕಾರಣ JDS ಪಕ್ಷದ ಅಧಿನೇತ ಆಗಿರುವಂತಹ ಕುಮಾರಸ್ವಾಮಿ ಅವರ ಮಾತನ್ನ ಆಬ್ವಿಯಸ್ಲಿ ಕೇಳಲೇಬೇಕಾಗುತ್ತೆ. ಆದ್ರಿಂದ ಕುಮಾರಸ್ವಾಮಿ ಅವರ ಮಾತನ್ನ ಕೇಳಿ CP Yogeshwar ಅವರನ್ನ ತಿರಸ್ಕಾರ ಮಾಡಿದ್ರು. ಇನ್ನು ಇತ್ತ ಕಾಂಗ್ರೆಸ್ ಕಡೆಯಿಂದ ಮೋಸ್ಟ್ ಸ್ಟ್ರಾಂಗೆಸ್ಟ್ ಕ್ಯಾಂಡಿಡೇಟ್ ಯಾರಾದರೂ ಒಬ್ರು ಬಂದು ಚನ್ನಪಟ್ಟಣದಲ್ಲಿ ಬೈ ಎಲೆಕ್ಷನ್ಸ್ ಅನ್ನ ಫೇಸ್ ಮಾಡ್ತಾರೆ ಅನ್ನುವಂತಹ ಹೂವಾಪೂಗಳಿತ್ತು. DK Shivakumar ಅವರೇ ಬಂದ್ಬಿಡ್ತಾರೆ, ರಾಮನಗರ ಬಿಟ್ಟು DK Shivakumar ಅವರು ಚನ್ನಪಟ್ಟಣದಲ್ಲಿ ಬಂದು ಎಲೆಕ್ಷನ್ ನಿಲ್ತಾರೆ ಅನ್ನುವಂತಹ ಮಾತುಕತೆಗಳು ಇನಿಷಿಯಲ್ ಡೇಸ್ ಅಲ್ಲಿ, ಪ್ರಾರಂಭದ ದಿನಗಳಲ್ಲಿ ಬಹಳ ಜೋರಾಗಿ ಓಡಾಡ್ತಾ ಇತ್ತು. ನಿಮಗೆಲ್ಲ ಗೊತ್ತಿರೋ ಹಾಗೆ DK Shivakumar ಅಲ್ಲಿ ಟೆಂಪಲ್ ರನ್ಗಳನ್ನು ಮಾಡೋದಾಗ್ಲಿ ಅಥವಾ ಅಲ್ಲಿಯ ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಜನಗಳನ್ನ ಭೇಟಿ ಆಗೋದಾಗ್ಲಿ, ಸ್ಥಳೀಯ ಮುಖಂಡರನ್ನ ಭೇಟಿ ಆಗೋದಾಗ್ಲಿ, ಈ ರೀತಿಯಾದಂತಹ ಕೆಲಸಗಳನ್ನು ನಿರ್ವಹಿಸಿದರು. If suppose DK Shivakumar ನಿಲ್ಲಿಲ್ಲ ಅಂತಂದ್ರು DK Suresh ಅವರಾದ್ರೂ ಚನ್ನಪಟ್ಟಣದ ಬೈ ಎಲೆಕ್ಷನ್ಸ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಎಲೆಕ್ಷನ್ ನಿಲ್ತಾರೆ ಅನ್ನುವಂತಹ ಮಾತುಕತೆಗಳು ಕೂಡ ಕೇಳಿಬಂತು. ಯಾಕಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಸೋತಿದ್ರಲ್ಲ ಲೋಕಸಭಾ ಚುನಾವಣೆಯಲ್ಲಿ, ಆದ್ರಿಂದ ಅವರಿಗೆ ಅಲ್ಲೊಂದು ಚಾನ್ಸ್ ಸಿಗಬಹುದೇನೋ ಅನ್ನುವಂತಹ ಒಂದಿಷ್ಟು ವಿಚಾರಗಳು ಕೂಡ ಹರಿದಾಡಿತ್ತು. ಯಾವುದು ಎಕ್ಸಿಕ್ಯೂಟ್ ಆಗಲಿಲ್ಲ. ಯಾರು ಏನ್ ಅನ್ಕೊಂಡ್ರೆ ಅದು ಯಾವುದು ಎಕ್ಸಿಕ್ಯೂಟ್ ಆಗಲಿಲ್ಲ. ಕಾಂಗ್ರೆಸ್ಗೆ DK Shivakumar ನಿಲ್ತಾರೆ ಅಂತಂದ್ರು, ಬಂದಿದ್ಯಾರು? ನಾನೇ NDA candidate ಅಂತ ಹೇಳ್ಕೊಂಡಂತಹ CP Yogeshwar. CP ಯೋಗೇಶ್ವರನ್ನ jumping star ಅಂತ ಕರೆಯಕ್ಕೆ ಸ್ಟಾರ್ಟ್ ಮಾಡಿದ್ರು ಜನ. ಏನ್ರಿ, ಎಲ್ಲಿ ಅಧಿಕಾರ ಸಿಗುತ್ತೆ ಅಂತ ಗೊತ್ತಾಗುತ್ತೋ ಅಲ್ಲಿ ಜಂಪ್ ಮಾಡ್ತಾನ ಆ ಮನುಷ್ಯ, ಎಲ್ಲಿ ಅಧಿಕಾರ ಸಿಗುತ್ತೋ ಅಲ್ಲಿ ಹೋಗ್ತಾರ ಆ ಮನುಷ್ಯ ಅಂತ ಹೇಳಿ ಜನ ಟೀಕೆ ಮಾಡೋದು ಪ್ರಾರಂಭ ಮಾಡಿದ್ರು. Whatever, CP Yogeshwar Congress candidate ಆದ್ರು. ಇನ್ನು NDA ಅಭ್ಯರ್ಥಿ ಯಾರು? NDA ಅಭ್ಯರ್ಥಿ ಯಾರು ಅಂತಂದ್ರೆ one and only once again Kumaraswamy ಅವರ ಮಗ ಆಗಿರುವಂತಹ Nikhil Kumaraswamy ಅವರು. Nikhil Kumaraswamy ಅವರು ಹೇಳ್ತಾ ಇದ್ರು, ನಾನು ಆಕ್ಸಿಡೆಂಟಲ್ ಕ್ಯಾಂಡಿಡೇಟ್, ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಬೇಕು, ನಾನು ಈ ಚುನಾವಣೆ ಅಭ್ಯರ್ಥಿ ಅನ್ನೋದು ನನಗೇ ಗೊತ್ತಿರಲಿಲ್ಲ. ನೇರ ನೇರವಾಗಿ ಏಕಾಏಕಿ ಬಿಜೆಪಿ ಸೆಂಟ್ರಲ್ ಅವರು ನಿಖಿಲ್ ನೀವು ಎಲೆಕ್ಷನ್ ನಿಲ್ಬೇಕು ಅಂತ ಹೇಳಿದ್ರು, ನಾನು ನಿಂತೆ ಅಂತ ಹೇಳ್ಕೊಂಡಿದ್ದಾರೆ. ಇದು ಅಂದ್ರೆ ಕೇಂದ್ರದ ನಿರ್ಣಯ, ಅಂದ್ರೆ ಹೈಕಮಾಂಡಿನ ನಿರ್ಣಯ ಏನಿದೆ ಅದು ನನಗೆ ಅಚ್ಚರಿ ತಂದುಕೊಟ್ಟಿದೆ ಅನ್ನುವಂತಹ ಮಾತುಗಳನ್ನು ನಿಖಿಲ್ ಮಾಧ್ಯಮಗಳ ಮುಂದೆ ಅಥವಾ ಈ ಚುನಾವಣೆಯ ಪ್ರಚಾರದಲ್ಲಿ ಹೇಳ್ಕೊಂಡಿದ್ದರು. What ever, ಎರಡು ಸಲ ಸೋಲನ್ನು ಅನುಭವಿಸಿದ್ದಾರೆ ನಿಖಿಲ್. ಈ ಹಿಂದೆ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಸುಮಲತಾ ಅವರ ವಿರುದ್ಧ ನಿಂತು ಸೋತಿದ್ರು. ತದನಂತರದಲ್ಲಿ ರಾಮನಗರದಲ್ಲಿ ಎಲೆಕ್ಷನ್ ನಿಂತು ಅಲ್ಲೂ ಕೂಡ ಸೋಲನ್ನು ಅನುಭವಿಸಿದ್ರು. ಇದು ಮೂರನೆಯ ಸೋಲು, ಇದು ಮೂರನೆಯ ಸೋಲು. ಈ ಸಲ Nikhil Kumaraswamy ಹೆಂಗಾದ್ರೂ ಮಾಡಿ ಗೆದ್ದು ಬಿಡ್ತಾರೆ, ಈ ಸಲ MLA ಆಗೇ ಬಿಡ್ತಾರೆ ಅನ್ನುವಂತಹ ಹುರುಪಿನಲ್ಲಿದ್ರು, ಹುಮ್ಮಸ್ಸಿನಲ್ಲಿದ್ರು, ಏನೋ ಒಂದು ಪಾಸಿಟಿವ್ ವೈಬಲ್ಲಿದ್ರು. ಬಟ್ ಯಾವುದು ಕೂಡ ಎಕ್ಸಿಕ್ಯೂಟ್ ಆಗಲಿಲ್ಲ, ಯಾವುದು ಕೂಡ ಎಕ್ಸಿಕ್ಯೂಟ್ ಆಗಲಿಲ್ಲ.
If suppose Nikhil Kumaraswamy ಗೆದ್ದಿದ್ದರೆ ಏನಾಗುತ್ತಿತ್ತು? ನಿಖಿಲ್ ಕುಮಾರಸ್ವಾಮಿ ಅವರು ಗೆದ್ದಿದ್ದರೆ ಸ್ಟೇಟ್ ಪಾಲಿಟಿಕ್ಸ್ ನಲ್ಲಿ ಜೆಡಿಎಸ್ ಅನ್ನ ತಮ್ಮ ಕಂಟ್ರೋಲ್ಗೆ ತೆಗೆದುಕೊಂಡು ನಿಖಿಲ್ ಕುಮಾರಸ್ವಾಮಿ ಅವರು ಕರ್ನಾಟಕದಲ್ಲಿ ರೂಲ್ ಅನ್ನು ಮಾಡ್ತಿದ್ರು. ಸೆಂಟ್ರಲ್ ಪಾಲಿಟಿಕ್ಸ್ ನಲ್ಲಿ ಕಾನ್ಸಂಟ್ರೇಟ್ ಮಾಡಿ ಕುಮಾರಸ್ವಾಮಿ ಅವರು ಅಲ್ಲಿ ಸ್ಟೇಬಲ್ ಆಗಿ ಪಾಲಿಟಿಕ್ಸ್ ಅನ್ನ ಮುನ್ನಡೆಸ್ಕೊಂಡು ಹೋಗ್ತಿದ್ರು. ಸೇಮ್ ಆಸ್ it is ದೇವೇಗೌಡರು ಮಾಡಿದಾಗೆ. ದೇವೇಗೌಡರು ಒಂದಾನೊಂದು ಕಾಲದಲ್ಲಿ ಸ್ಟೇಟ್ ಪಾಲಿಟಿಕ್ಸ್ ಅಲ್ಲಿ ಬಹಳ ಆಕ್ಟಿವ್ ಆಗಿದ್ದಂಥ ಮನುಷ್ಯ. ತದನಂತರದಲ್ಲಿ he jump to central politics. State politics ಅಲ್ಲಿ ಕುಮಾರಸ್ವಾಮಿ ಅವರು ಹೆಂಗ್ ಫಿಕ್ಸ್ ಆದ್ರು ಅದೇ ಲೆಗೆಸಿಯನ್ನ ಕಂಟಿನ್ಯೂ ಮಾಡ್ಕೊಂಡು ಬರಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ತಾವು ಸೆಂಟ್ರಲ್ ಪಾಲಿಟಿಕ್ಸ್ ಹೋಗಿ ಸ್ಟೇಟ್ ಪಾಲಿಟಿಕ್ಸ್ ಅಲ್ಲಿ ಮಗನನ್ನು ಕೂಡಿಸಬೇಕು ಅನ್ನುವ ಲೆಕ್ಕಾಚಾರವನ್ನ ಹಾಕಿದ್ರು. ಆ ಲೆಕ್ಕಾಚಾರ ಉಲ್ಟಾಯಿತು, ಅದು ಎಕ್ಸಿಕ್ಯೂಟ್ ಆಗಲಿಲ್ಲ. ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಿದರು. ನಿಖಿಲ್ ಕುಮಾರಸ್ವಾಮಿ ಸೋಲನ್ನ ಅನುಭವಿಸಿದ ಮೇಲೆ what next, ಮುಂದೇನು? ಈ ಕಡೆ ಸಿನಿಮಾ ಇದೆನಾ? ನೋ. ಮಾಡಿದ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆನಾ? ನೋ. ಓಕೆ, ಪೊಲಿಟಿಕಲ್ ಲೈಫಲ್ಲಿ ಸಮಥಿಂಗ್ ಏನಾದರೂ ಸ್ಟೆಬಿಲಿಟಿ ಇದೆನಾ? 3 ಎಲೆಕ್ಷನ್ಸ್ ಸೋತಿದ್ದಾರೆ, ಹ್ಯಾಟ್ರಿಕ್ ಸೋಲು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ. ಇನ್ನೇನು ಗೆಲ್ತೀನಿ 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 ಅಂತ ಹೋಗ್ತಾರೆ, ಸೋತು ವಾಪಸ್ ಬರ್ತಾರೆ. ಒಂಥರ ಕಬಡ್ಡಿ ಆಟ ಆದಂಗಾಗಿದೆಯಪ್ಪ. ಏನ್ ಪಾಲಿಟಿಕ್ಸೇ ನಿಖಿಲ್ ಮ್ಯಾಚ್ ಆಗ್ತಾ ಇಲ್ವೋ ಅಥವಾ ನಿಖಿಲ್ ಅವರೇ ಪಾಲಿಟಿಕ್ಸ್ ಮ್ಯಾಚ್ ಆಗ್ತಾ ಇಲ್ವೋ don't know, ಗೊತ್ತಿಲ್ಲ, ಬಟ್ ಸೋತ್ರು. ಇಷ್ಟ ಆದ್ಮೇಲೂ ಕೂಡ ಕುಮಾರಸ್ವಾಮಿಯವರು ಒಂದು ಸಣ್ಣ ಬ್ರೇಕ್ ಅನ್ನ ನಿಖಿಲ್ ರವರಿಗೆ ಕೊಡಬೇಕು. ಕೊಟ್ಟು ಇನ್ಸ್ಟೆಡ್ ಆಫ್ ನಿಖಿಲ್ ಬೇರೆ ಯಾವುದಾದ್ರೂ ಸಮರ್ಥವಾಗಿರುವಂತಹ ಯುವ ನಾಯಕರನ್ನ ಆ ಪಕ್ಷದ ರಾಜ್ಯಾಧ್ಯಕ್ಷನಾಗಿ ಮಾಡುವಲ್ಲಿಯೋ ಅಥವಾ ಯುವ ಘಟಕದ ಅಧ್ಯಕ್ಷನಾಗಿ ಮಾಡುವಲ್ಲಿಯೋ ಅಥವಾ ಪರ್ಯಾಯದ ನಾಯಕರನ್ನ ತೆಗೆದುಕೊಂಡು ಬರುವಂತಹ ಪ್ರಯತ್ನವನ್ನ ಕುಮಾರಸ್ವಾಮಿ ಅವರು ಮಾಡಿದ್ರೆ it's a best thing. ಆದ್ರೆ ಕುಮಾರಸ್ವಾಮಿ ಅವರು ಅದನ್ನು ಮಾಡ್ತಾ ಇಲ್ವೇ? ಮತ್ತೆ ಈಗ ಜೆಡಿಎಸ್ನ ರಾಜ್ಯಾಧ್ಯಕ್ಷ ಪಟ್ಟವನ್ನ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕಟ್ಟಲಿಕ್ಕೆ ಹೊರಟಿದ್ದಾರೆ. ಕಟ್ಕೊಳ್ಳಿ, ಅದು ಅವ್ರ ಪಕ್ಷ, ಅವರ ನಿರ್ಣಯ. ಆದ್ರೆ ಪಕ್ಷದ ಕಾರ್ಯಕರ್ತರು ಅಂತ ಇರ್ತಾರಲ್ಲ, ಅವರ ಮನದಾಳದ ಮಾತು ಆಯಿತು, ಅವರ ಮನದಾಳದ ಮಾತು. ನಾವು ಪಕ್ಷಕ್ಕೆ ದುಡಿದಿದ್ದೀವಿ, ನಮಗೂ ಆಪರ್ಚುನಿಟಿ ಕೊಡಿ. ಈಗ ಮಂಡ್ಯದಲ್ಲಿ ಜೋರಾದಂತಹ ಸಮಾವೇಶ ನಡೀತಾ ಇದೆ. ಆ ಸಮಾವೇಶದ ಬಗ್ಗೆ ಅನೇಕ ಟೀಕಾ ಟಿಪ್ಪಣಿಗಳು ಈಗ ವ್ಯಕ್ತವಾಗ್ತಾ ಇದೆ. ಕಾಂಗ್ರೆಸ್ಸಿನ ಸಚಿವರಾಗಿರುವಂತಹ, ಅಂದ್ರೆ ಇವತ್ತಿನ ಸರ್ಕಾರದ ಅಗ್ರಿಕಲ್ಚರ್ ಮಿನಿಸ್ಟರ್ ಆಗಿರುವಂತಹ ಚಲುವನಾರಾಯಣ ಸ್ವಾಮಿ ಅವರು ಟೀಕೆಯನ್ನು ಮಾಡಿದ್ದಾರೆ. ಅಲ್ರಿ, ಮಗನ ಸೋಲ್ ಇಟ್ಕೊಂಡು ಅದು ಹೆಂಗ್ರಿ ಸಮಾವೇಶ ಮಾಡ್ತೀರಿ? ಏನ್ ನಿಮ್ಮ ಮಗ ಹೆಂಗ್ ಸೋತ ಅಂತೇಳಿ ಆ ಸಮಾವೇಶದಲ್ಲಿ ಕಾರಣ ಕೊಡ್ತೀರಾ? ಮಗನ ಸೋಲನ್ನು ಮುಂದಿಟ್ಕೊಂಡು ಅದು ಹೆಂಗ್ರಿ ನಿಮಗೆ ಸಮಾವೇಶ ಮಾಡಕ್ ಮನಸ್ಸು ಬರುತ್ತೆ ಅನ್ನುವಂತಹ ವ್ಯಂಗ್ಯವಾದಂತಹ ಮಾತುಗಳನ್ನ, ವ್ಯಂಗ್ಯವಾದಂತಹ ನುಡಿಗಳನ್ನ ಈಗ ಚಲುವನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಚಲುವನಾರಾಯಣ ಸ್ವಾಮಿ ಮಾತಾಡ್ತಾ ಹೇಳಿದ್ರು ಏನಂತ, ನಾವು ಬರೀ 5,000 ಅಂತರದಲ್ಲಿ ಗೆಲುವನ್ನು ಕಾಣ್ತಿದ್ವಿ ರೀ, ಬರೀ 5,000 ಗೆಲುವಲ್ಲಿ ಗೆಲ್ತಿದ್ವಿ ಚನ್ನಪಟ್ಟಣದಲ್ಲಿ. ನಾವು CP Yogeshwara 100% ಗೆಲ್ತಿದ್ರು. ಎಷ್ಟು ಡಿಫ್ರೆನ್ಸ್ ಅಲ್ಲಿ? 5,000 ಡಿಫ್ರೆನ್ಸ್ ರೀ. ಆದ್ರೆ 5,000ದಿಂದ 25,000 ತನಕ ಹೋಗಿದ್ದು ಇದೇ ನಿಖಿಲ್ ಕುಮಾರಸ್ವಾಮಿಯವರ ತಂದೆಯಾದ ಕುಮಾರಸ್ವಾಮಿಯವರಿಂದ, ಅವರ ತಾತ ಆದ ದೇವೇಗೌಡರಿಂದ.
ಏನಂದ್ರು ದೇವೇಗೌಡರು? ಈ ಸರ್ಕಾರವನ್ನ ಕಿತ್ತೊಗಿತೀನಿ ಅಂತ ಹೇಳಿದ್ರು. ಈ ಸರ್ಕಾರನ ಕಿತ್ತೊಗೆಯೋದು ಪ್ರಜಾಪ್ರಭುತ್ವದ ಅಡಿಯಲ್ಲಿ ತಪ್ಪು ಹೇಳಿಕೆ ಅಲ್ವಾ? ಪ್ರಜಾಪ್ರಭುತ್ವದಲ್ಲಿ ಅದು ಸಾಧ್ಯನಾ? ಸಿದ್ದರಾಮಯ್ಯನ ಗರ್ವ ಮುರಿತೀನಿ, ಸಿದ್ದರಾಮಯ್ಯನ ಕೊಬ್ಬು ಮುರಿತೀನಿ ಅಂತ ದೇವೇಗೌಡರು ಹೇಳಿಕೆ ಕೊಟ್ಟರಲ್ಲ, ಒಬ್ಬ ಸಿಟ್ಟಿಂಗ್ ಸಿಎಂ ಆಗಿರುವಂತಹ ಸಿದ್ದರಾಮಯ್ಯನವರ ಬಗ್ಗೆ ಮಾತನಾಡುವುದು ಪ್ರಜಾಪ್ರಭುತ್ವದಲ್ಲಿ it's a right thing. ಆ ಪಾಪ ಆ ಹುಡುಗ ನಿಖಿಲ್ ಮೇಲೆ ನಂಗೆ ಸಿಕ್ಕಾಪಟ್ಟೆ ಗೌರವ ಇದೆ, ಆದ್ರೆ ಆತನ ಜೀವನವನ್ನು ಹಾಳು ಮಾಡಿದ್ದು ಅವರ ತಂದೆ ಮತ್ತು ಅವರ ತಾತ ಅಂತ ಹೇಳಿ ಈ ಕಡೆ ಚಲುವನಾರಾಯಣ ಸ್ವಾಮಿ ಅವರು ಹೇಳ್ತಿದ್ದಾರೆ. ಅದು ಯಾವ ಮುಖ ಇಟ್ಕೊಂಡು ಇವರು ಸಮಾವೇಶ ಮಾಡ್ತಾರೆ? ಸಮಾವೇಶದಲ್ಲಿ ಅದು ಏನಂತ ಹೇಳ್ಕೊಳ್ತಾರೆ? ಏನ್ ನಿಖಿಲ್ ಸೋತಿದ್ದಕ್ಕೆ ಕಾರಣ ಕೊಡ್ತಾ ಇದ್ದಾರಾ, ಅಥವಾ ನಿಖಿಲ್ ಮತ್ತೆ ಮುಂದೆ ಯಾವ ಎಲೆಕ್ಷನ್ ನಿಲ್ಬೇಕು ಅನ್ನೋದು ಏನಾದರೂ ಪ್ಲಾನ್ ಮಾಡ್ತಿದ್ದಾರಾ? ಏನ್ ಮಾಡೋಕ್ ಹೊರಟಿದ್ದಾರೆ ಅಂತ ಹೇಳಿ ಈ ಕಡೆ ಚಲುವನಾರಾಯಣ ಸ್ವಾಮಿ ಅವರು ಟೀಕೆ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಸರ್ಕಾರವನ್ನ ಬದಲು ಮಾಡ್ತೀವಿ, ಸರ್ಕಾರವನ್ನ ಚೇಂಜ್ ಮಾಡ್ತೀವಿ ಅನ್ನುವಂತಹ ಒಂದಿಷ್ಟು ಜನ ಹೇಳಿಕೆಯನ್ನು ಕೊಡ್ತಿದ್ದಾರೆ. ರೀ, ಅದೇನು ಕಡಲೆಪುರಿ ಪಾನಿಪುರಿ ಅನ್ಕೊಂಡಿದ್ದೀರಾ ಸರ್ಕಾರನ ಚೇಂಜ್ ಮಾಡೋದು? ಏನ್ ಅನ್ಕೊಂಡಿದ್ದೀರಿ ನೀವು ಅನ್ನುವಂತಹ ಮಾತುಗಳನ್ನು ಕೂಡ ಚಲುವನಾರಾಯಣ ಸ್ವಾಮಿ ಅವರು ಆಡಿದರು. ಇನ್ನು ನಮ್ಮ CP Yogeshwar ಅವರು ನಾನು ಸೋತೇ ಬಿಟ್ಟೆ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟುಬಿಟ್ರು. ಇವತ್ತು ಎಲೆಕ್ಷನ್ ಆಯ್ತು, ಮಾರನೇ ದಿನ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಆ ಜಮೀರ್ ಅಹ್ಮದ್ ಅವರು ಕುಮಾರಸ್ವಾಮಿ ಅವರು ಏನ ಅಂದ್ರಂತೆ, ಆದ್ರಿಂದ ನಾನು ಸೋತೇ ಬಿಡ್ತೀನಿ ಅಂತ ಹೇಳಿದ್ರು. ಸೊ ಇವ್ರ ಪಾಲಿಟಿಕಲ್ ಅನಲೈಸೇಷನ್, ಇವ್ರ ಸ್ಟ್ಯಾಟಿಸ್ಟಿಕ್ಸು, ಅದು ಹೆಂಗ್ರಿ ಇವರು ಸಮೀಕ್ಷೆ ಮಾಡಿಸಿದ್ರು ಏನೋ ದೇವರಾಣೆ ಗೊತ್ತಿಲ್ಲಪ್ಪ. ಒಬ್ಬ ಕ್ಯಾಂಡಿಡೇಟ್ ತಾನು ಗೆಲ್ತೀನಿ ಅನ್ನೋ ಗ್ಯಾರಂಟಿ ತನಗೇ ಇಲ್ಲ. ಇವರೆಲ್ಲ ಹೆಂಗೆ ಅದು ರಾಜ್ಯನ ಆಳ್ತಾರೋ, ಅದು ಹೆಂಗೆ ಜನಗಳನ್ನ ಆಳ್ತಾರೋ ಗೊತ್ತಿಲ್ಲ. ಬಟ್ what ever, ಮಂಡ್ಯದಲ್ಲಿ ದೊಡ್ಡ ಪ್ರಮಾಣದ JDSನ ಸಮಾವೇಶ ನಡೀಲಿಕ್ಕಿದೆ. ನಿಖಿಲ್ ಕುಮಾರಸ್ವಾಮಿಯವರು ಮೂರು ಬಾರಿ ಪೊಲಿಟಿಕಲಿ ಸೋಲನ್ನು ಕಂಡಿದ್ದಾರೆ. ಅದಾದ ಮೇಲೆ ಯುವ JDS ಯುವ ದಳದ ಅಧ್ಯಕ್ಷರಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ, ತಕ್ಕ ಮಟ್ಟಿಗೆ ಸಂಘಟನೆ ಮಾಡಿದ್ದಾರೆ ಅಂತ ನಾನು ಭಾವಿಸ್ತೀನಿ. ಇನ್ನು ಮುಂದೆ JDSನ ರಾಜ್ಯಾಧ್ಯಕ್ಷರ ಸ್ಥಾನವನ್ನ ನಿಖಿಲ್ ಕುಮಾರಸ್ವಾಮಿಯವರಿಗೆ ಕೊಡುವಂತಹ ಮಾತುಕತೆಗಳು, ಊಹಾಪೋಹಗಳು ನಡೀತಾ ಇದೆ. ನಿಖಿಲ್ ಹೆಂಗೆಲ್ಲ ಸೆಟ್ಲ್ ಆಗ್ತಾರೆ ಅನ್ನೋದನ್ನು ಕಾದು ನೋಡಬೇಕು. ಅದರ ಜೊತೆಗೆ ಕುಮಾರಸ್ವಾಮಿಯವರಿಗೂ ನನಗೂ ಯಾವುದೇ ಥರದ ವೈಯಕ್ತಿಕ ದ್ವೇಷ ಇಲ್ಲ. ರಾಜಕೀಯವಾಗಿ ನಾವು ಅವರಿಗೆ ಏನು ಟಕ್ಕರ್ಗಳನ್ನು ಕೊಡಬೇಕು, ಏನು ಹೇಳಿಕೆಗಳನ್ನು ಕೊಡಬೇಕು ಅದನ್ನು ಕೊಡ್ತಾ ಇದ್ದೀವಿ. ನಮ್ಗೆ ಅವ್ರಿಗೂ ನಮಗೂ ಯಾವುದೇ ಥರದ ದ್ವೇಷ ಇಲ್ಲ. ಒಂದಾನೊಂದು ಕಾಲದಲ್ಲಿ we are friends ಅನ್ನುವಂಥ ಮಾತನ್ನು ಚಲುವನಾರಾಯಣ ಸ್ವಾಮಿ ಹೇಳ್ಕೊಂಡಿದ್ದಾರೆ. ಅದರೆಲ್ಲದರ ಜೊತೆ ಚಲುವನಾರಾಯಣ ಸ್ವಾಮಿ ಇನ್ನೊಂದು ಬಾಂಬನ್ನು ಹಾಕಿದ್ದಾರೆ. ಏನು ಅಂತಂದ್ರೆ, ಮಂಡ್ಯದಲ್ಲಿ ಒಟ್ಟು 7 ಕ್ಷೇತ್ರಗಳ ಪೈಕಿ 6 ಕ್ಷೇತ್ರಗಳನ್ನು ನಾವು ಗೆದ್ದಿದ್ದೀವಿ. ಮುಂದಿನ ದಿನಗಳಲ್ಲಿ 7ಕ್ಕೆ 7 ಗೆಲ್ತೀವಿ. ಅದಾದ ಮೇಲೆ 2028ರಲ್ಲಿ ಮತ್ತೆ ಅತ್ಯಂತ ಪ್ರಚಂಡ ಬಹುಮತದಿಂದ ಕಾಂಗ್ರೆಸ್ ಸರ್ಕಾರವನ್ನು ಕರ್ನಾಟಕದಲ್ಲಿ ಸ್ಥಾಪನೆ ಮಾಡ್ತೀವಿ ಅನ್ನುವಂತಹ ಮಾತನ್ನು ಹೇಳಿದ್ದಾರೆ. ನೀವು ಹಿಂಗೆ ಗ್ಯಾರಂಟಿ ಕೊಡ್ತಾ ಇದ್ರೆ ಜನ ಮತ್ತು ಓಟ್ ಹಾಕದೇ ಇರ್ತಾರ? ಆಗ್ತಾರೆ ಪಾಪ, ಅವ್ರಿಗೆ ಏನು ಗೊತ್ತಾಗುತ್ತೆ ಒಳಗಿನ ನಿಮ್ಮ ಏನು ಬೊಕ್ಕಸದಲ್ಲಿ ಎಷ್ಟು ದುಡ್ಡಿದೆ ಎಷ್ಟಿಲ್ಲ ಅನ್ನುವಂತಹ ವಿಚಾರ ಜನರಿಗೆ ಏನು ಗೊತ್ತಾಗುತ್ತೆ. ಬಟ್ ನೀವು 2028ರ ತನಕ ಆ ಗ್ಯಾರಂಟಿ ಯೋಜನೆಗಳನ್ನ ಎಷ್ಟರ ಮಟ್ಟಿಗೆ ಎಳ್ಕೊಂಡು ಹೋಗ್ತೀರಿ, ಅದು ಎಷ್ಟರ ಮಟ್ಟಿಗೆ ಕೊಡ್ತೀರಿ ಅನ್ನೋದ್ರ ಮೇಲೆ ಮುಂದೆ ನಿಮ್ಮ ಸರ್ಕಾರ ಬರುತ್ತೋ ಇಲ್ವೋ ಅನ್ನೋದು ನಿರ್ಣಯ ಆಗುತ್ತೆ. ಅಲ್ಲಿವರೆಗೂ ನಾವು ಮತ್ತು ನೀವು ಕಾದು ನೋಡ್ತಾ ಇರಬೇಕು. ಒಟ್ಟಾರೆಯಾಗಿ ಇದು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Samagra News. ನಮಸ್ಕಾರ.